ಎಲ್ಲರಿಗೆ ನಮಸ್ಕಾರ, welcome to Sahana vlogs. ಈ ಚಳಿ ಚಳಿ ವೆದರ್ಗಂತೂ ಏನಾದ್ರು ಡಿಫ್ರೆಂಟ್ ಆಗಿರೋ ಚಾಟ್ಸ್ನ ತಿನ್ಬೇಕನ್ಸುತ್ತೆ. ಹಾಗಿದ್ರೆ ಈ ಚಾಟ್ಸ್ನ ಒಮ್ಮೆ ಟ್ರೈ ಮಾಡಿ. ಇದನ್ನ ಮಾಡೋದು ಕೂಡ ಅಷ್ಟೇ ಸುಲಭ ಹಾಗೂ ಅಷ್ಟೇ ಟೇಸ್ಟಿಯಾಗಿರ್ತೈತಿ. ಬನ್ನಿ ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಮ್ಮ ಚಾನಲ್ ಏನಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಹಾಕುವಂಥ ವೀಡಿಯೋ ಮೊದಲಿಗೆ ನೀವೇ ನೋಡ್ಬೋದು. ನಾನಿಲ್ಲಿ ಚಿಕ್ಕಡಿಕಾಯಿನ ತೊಗೊಂಡಿದ್ದೀನಿ. ಇದಕ್ಕೆ ಉಪ್ಪು ಖಾರನ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಚಿಕ್ಕಡಿಕಾಯಿನ ಕೆಲವೊಂದು ಕಡೆ ಚಿಕ್ಕಡಿಕಾಯಿ ಅಂತ ಕೇಳಿ ಹೇಳ್ತಾರೆ, ನಮ್ಮ ಕಡೆ ಇದನ್ನು ಚಳ್ಳರಿಕಾಯಿ ಅಂತ ಹೇಳ್ತಾರೆ. ನಿಮ್ಮ ಸೈಡ್ ಏನಂತ ಹೇಳ್ತಾರೆ ಅಂತ ಕಮೆಂಟ್ ಮಾಡಿ. ಉಪ್ಪು ಖಾರ ಹಾಕಿದ ತಕ್ಷಣ ಇದನ್ನು ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ನೆನೆಯೋಕೆ ಬಿಡಬೇಕು. ನೆನೆಯೋಷ್ಟರಲ್ಲಿ ಇದಕ್ಕೆ ಹಿಟ್ಟು ಬೇಕು. ಆ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಮೊದಲೇದಾಗಿ ಒಂದು ಪಾತ್ರೆನ ತೊಗೊಂಡು ಅದಕ್ಕೆ ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿನಿ. ಅದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಅಜ್ವಾನನ ನೋಡಿ, ಈ ರೀತಿ ಅಜ್ವಾನ ಕೈಯಿಂದ ಫ್ರೆಶ್ ಮಾಡಿ ಹಾಕೋಬೇಕು. ಇದು ಒಳ್ಳೆ ಘಮ ಬರುತ್ತಾ. ಸ್ವಲ್ಪ ಜೀರಿಗೆ ಕೂಡ ಸೇರಿಸ್ಕೋತಾ ಇದ್ದೀನಿ. ಸ್ವಲ್ಪ ಅಚ್ಚ ಖಾರದ ಪುಡಿ ಕೂಡ ಸೇರಿಸ್, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೋತಾ ಇದ್ದೀನಿ. ಸ್ವಲ್ಪ ಬೇ ಬೇಕಿದ್ರೆ ಅಡುಗೆ ಸೋಡಾನ ಸೇರಿಸ್ಕೊಳ್ಳಿ. ನಿಮಗೆ ಕ್ರಿಸ್ಪಿ ಬೇಕಂತಂದರೆ ಸೇರಿಸ್ಕೋಬೇಡಿ, ಸ್ವಲ್ಪ ಸಾಫ್ಟ್ ಇರಲಿ ಅಂತಂದರೆ ಸೇರಿಸ್ಕೊಳ್ಳಿ. ನಾ ಇಲ್ಲಿ ಸ್ವಲ್ಪ ಸೇರಿಸ್ಕೋತಾ ಇದ್ದೀನಿ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಇದನ್ನ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕಿ ಇದನ್ನ ಚೆನ್ನಾಗಿ ಕಲಿಸ್ಕೋಬೇಕು. ಇದನ್ನೇನು ಫುಲ್ ಗಟ್ಟಿಯಾಗಿ ಕಲಿಸ್ಕೊಳಕ್ಕೆ ಹೋಗಬೇಡಿ. ಬಜ್ಜಿ ಅದಕ್ಕೆ ಸ್ವಲ್ಪ ತೆಳುವಾಗಿ ಕಲಿಸ್ಕೊಳ್ಳಿ. ಅಂದರೆ ಇದು ಒಂಥರ ಸ್ನ್ಯಾಕ್ಸ್ ಟೈಪ್ ಮಾಡೋದ್ರಿಂದ ಬಜ್ಜಿ ತೆಳುವಾದ್ರೇ ಚೆನ್ನಾಗಿ ಬರುತ್ತೆ. ಹಾಗಾಗಿ ಹಿಟ್ಟನ್ನ ನೋಡಿ ಈ ರೀತಿಯಾಗಿ ತೆಳುವಾಗಿ ಕಲಿಸ್ಕೋಬೇಕು. ನೋಡಿ ಇವಾಗ ಹಿಟ್ಟು ರೆಡಿಯಾಗಿದೆ. ನಿಮಗೆ ಟೈಮ್ ಇದ್ದರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಇಡಿ, ಇಲ್ಲ ಅಂತಂದರೆ ಟೈಮ್ ಇಲ್ಲ ಅಂತ ಹಾಗೆ ಕೂಡ ಮಾಡ್ಕೋಬೋದು. ನಾನು ಇವಾಗ ಏನು ಉಪ್ಪು ಖಾರ ಹಚ್ಚಿ ಇಟ್ಟಿದ್ದೆ ಅಲ್ವಾ, ಆ ಚಿಕ್ಕಡಿಕಾಯಿನ ಈ ರೀತಿಯಾಗಿ ಎದ್ತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ಎದ್ದೋದ್ರಿಂದ ಹಿಟ್ಟಿಟ್ಟು ತಳಗಡೆ ಬಿದ್ದು ಹಾಳಾಗೋಗ್ಬಿಡ್ತೈತಿ. ಹಾಗಾಗಿ ಒಂದು ಟ್ರಿಕ್ನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಲೋಟಕ್ಕೆ ಅವಾಗ ಏನು ಮಾಡಿ ಎತ್ತಿಟ್ಕೊಂಡಿದ್ವಲ್ವ ಹಿಟ್ಟನ್ನ, ಆ ಹಿಟ್ಟನ್ನ ಸುರ್ಕೋಬೇಕು. ನೀವು ಗಾಜಿಂದು ಅಥವಾ ಜರ್ಮನಿದು ಸ್ಟೀಲಿಂದು ಯಾವ್ದು ಬೇಕಾದರೂ ತೊಗೋಬೋದು. ನಾ ಇಲ್ಲಿ ಗಾಜಿನ ತೊಗೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿನಿ. ಕಾದಿರೋ ಎಣ್ಣೆಗೆ ಅವಾಗ ಏನು ಮಾಡಿ ಎತ್ತಿಟ್ಕೊಂಡಿದ್ವಲ್ವ ಉಪ್ಪು ಖಾರನ ಹಚ್ಚಿ ಚಿಕ್ಕಡಿಕಾಯಿನ, ಚಿಕ್ಕಡಿಕಾಯಿನ ಈ ಹಿಟ್ಟಲ್ಲಿ ಎದ್ದಿ ಒಂದೊಂದಾಗಿ ಬಿಡಬೇಕು. ಇದನ್ನ ಹೈ ಫ್ಲೇಮಲ್ಲಿಟ್ಟೇ ಬಿಡಬೇಕು, ಅಂದರೆ ಒಂದಕ್ಕೊಂದು ಅಂಟೋದಿಲ್ಲ. ಇಲ್ಲ ಲೋ ಫ್ಲೇಮಲ್ಲಿಟ್ಟು ಹಾಕಿದರೆ ಒಂದಕ್ಕೊಂದು ಅಂಟಿ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಬಿಡಿ ಬಿಡಿಯಾಗಿ ಬರಬೇಕಂತಂದರೆ ಗ್ಯಾಸ್ನ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ. ಬೇಯಿಸುವಾಗ ಮಾತ್ರ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಳಿ. ನೋಡಿ ಇವಾಗ ಇದು ಆಗಿದೆ. ಎತ್ತಿ ಒಂದು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ಉಳಿದ ಚಿಕ್ಕಡಿಕಾಯಿಗಳನ್ನು ಇದೇ ರೀತಿ ಎಲ್ಲವುಗಳನ್ನು ಕರ್ಕೋತಾ ಇದ್ದೀನಿ. ಬಜ್ಜಿನ ಸರ್ವ್ ಮಾಡ್ಕೋತಾ ಇದ್ದೀನಿ. ಇದು ಇವಾಗ ಟೇಸ್ಟಿಯಾಗಿದೆ, ಬಟ್ ಇದು ರುಚಿ ಇನ್ನೊಂದು ಚೂರು ಜಾಸ್ತಿ ಮಾಡಲು ಒಂದು ಹೆಚ್ಚಿದ ಈರುಳ್ಳಿ, ಒಂದು ತುರಿದ ಕ್ಯಾರೆಟು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಚಾಟ್ ಮಸಾಲಾನ ಸೇರಿಸ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಮಿಕ್ಸ್ ಆದ ತಕ್ಷಣ ಏನು ಬಜ್ಜಿನ ಮಾಡಿ ಎತ್ತಿಟ್ಕೊಂಡಿದ್ವಲ್ವ, ಅದ್ರ ಮೇಲೆ ಸ್ಪ್ರೆಡ್ ಮಾಡಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನಂಗೆ ಇಲ್ಲಿ ಜಾಸ್ತಿನೇ ಬೇಕು, ಹಾಗೆ ನಾನು ಜಾಸ್ತಿನೇ ಸ್ಪ್ರೆಡ್ ಮಾಡ್ಕೊಂಡಿನಿ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿ ಇದನ್ನ ಸರ್ವ್ ಮಾಡ್ಕೋತಾ ಇದ್ದೀನಿ. ಯಾರು ತರಕಾರಿ ಇಷ್ಟಪಡಲ್ಲಲ್ವ ಅಂಥವ್ರಿಗೆ ಈ ರೆಸಿಪಿನ ಮಾಡಿಕೊಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.